ಈ ಕಾರ್ಯಕ್ರಮದ ಕೇಂದ್ರ ಬಿಂದು ನಮ್ಮೆಲ್ಲರ ಭವಿಷ್ಯದ ನಾಯಕರು ಆಗಿರ್ತಕ್ಕಂಥ ನಿಖಿಲ್ ಕುಮಾರಸ್ವಾಮಿರವರೇ ಮತ್ತು ಮತ್ತೋರ್ವ ನಮ್ಮೆಲ್ಲರ ನಾಯಕರು, ಈ ಒಂದು ತಾಲೂಕಿನ ಮನೆಮಗರು, ಅಭಿವೃದ್ಧಿಯನ್ನೇ ಯಾವಾಗಲೂ ಚಿಂತನೆಯನ್ನು ಮಾಡ್ತಾ ಸಾಕಷ್ಟು ರೈತಪರ ಕಾರ್ಯಕ್ರಮಗಳಲ್ಲಿ ತಲ್ಲೀನರಾಗಿ ಇವತ್ತು ಈ ಕ್ಷೇತ್ರದ ಋಣವನ್ನು ತೀರಿಸಬೇಕು ಎಂಬ ನಿಟ್ಟಿನಲ್ಲಿ ಹೋರಾಟವನ್ನು ಮಾಡ್ತಿರ್ತಕ್ಕಂಥ ನನ್ನ ನಾಯಕರಾಗಿರ್ತಕ್ಕಂಥ ಈ ತಾಲೂಕಿನ ಜನಪ್ರಿಯ ಶಾಸಕರು ಆಗಿರ್ತಕ್ಕಂಥ ಸುರೇಶ್ ಬಾಬಣ್ಣನವರೇ, ಹಾಗೆ ನಮ್ಮ ಮತ್ತೋರ್ವರು ವಿಧಾನ ಪರಿಷತ್ತಿನ ಮಾಜಿ ಸದಸ್ಯರು, ಹಿರಿಯರು, ಪಕ್ಷದ ನಿಷ್ಠಾವಂತರು ಕೂಡ ಆಗಿರ್ತಕ್ಕಂಥ ನಮ್ಮ ತಿಪ್ಪೇಸ್ವಾಮಿರವರೇ ಮತ್ತು ನಮ್ಮ ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸ್ಕೊಂಡಿರ್ತಕ್ಕಂಥ ಈ Chikkanayakanahalli ತಾಲೂಕಿನ ಅಧ್ಯಕ್ಷ ಇರ್ತಕ್ಕಂಥ ರಾಮಚಂದ್ರಪ್ಪನವರೇ, ಹಾಗೆ ಮತ್ತು ರಾಜ್ಯದ ಮಹಿಳಾ ಅಧ್ಯಕ್ಷರು ಆತ್ಮೀಯ ಸಹೋದರಿಯಾಗಿರ್ತಕ್ಕಂಥ ರಶ್ಮಿ ರಾಮೇಗೌಡರವರೇ, ಹಾಗೆ ನಮ್ಮ ತಾಲೂಕಿನ ಮತ್ತೋರ್ವ ನಮ್ಮ ಆತ್ಮೀಯ ಸ್ನೇಹಿತರು ಪಕ್ಷದ ಮುಖಂಡರಾಗಿರ್ತಕ್ಕಂಥ ಉಗ್ರೇಶ್ ಅವರೇ, ಹಾಗೆ ನಮ್ಮ ರಾಜ್ಕುಮಾರ್ ಅಣ್ಣವರೇ, ಶಶಣ್ಣವರೇ ಮತ್ತು ವೇದಿಕೆಯ ಮುಂಭಾಗದಲ್ಲಿ ಬಹಳಷ್ಟು ಜನ ನಮ್ಮ ಎಲ್ಲ ಇವತ್ತು ಪಕ್ಷದ ನಾಯಕರಿದ್ದಾರೆ, ಬಹಳಷ್ಟು ನಮ್ಮ ಮಹಿಳಾ ಇವತ್ತು ನಾಯಕರಿದ್ದೀರಾ. ವೇದಿಕೆಯ ಮುಂಭಾಗದಲ್ಲಿಯೂ ಕೂಡ ನಮ್ಮ ಪಕ್ಷದ ಮುಖಂಡರುಗಳು, ಕಾರ್ಯಕರ್ತರು ಇವತ್ತು ನಮ್ಮ ಭವಿಷ್ಯದ ನಾಯಕನ ಬರುವಿಕೆಗಾಗಿ ತಾವೆಲ್ಲರೂ ಕೂಡ ಮಳೆರಾಯ ಬಂದರೂ ಕೂಡ ಇವತ್ತು ತಮ್ಮ ಶಕ್ತಿಯನ್ನ ತೋರಿಸ್ಬೇಕು. ಈ ಒಂದು ಜಾಗದಿಂದಲೇ ಕೂಡ ಅವರಿಗೆ ಈ ರಾಜ್ಯದ ಪ್ರವಾಸವನ್ನ ಮಾಡ್ತಕ್ಕಂಥ ಒಂದು ದಿಟ್ಟ ಹೋರಾಟವನ್ನ ಮಾಡ್ತಕ್ಕಂಥ ಒಂದು ಗಟ್ಟಿತನವನ್ನ ಅವ್ರಿಗೆ ಬೆಂಬಲವನ್ನ ಕೊಡಬೇಕು ಅಂತ ಹೇಳ್ಬಿಟ್ಟು ಇಡೀ ಇವತ್ತು Chikkanayakanahalli ಮತ್ತು ಬುಕ್ಕಾಪಟ್ಟಣ ಹೋಬಳಿಯ ಎಲ್ಲ ನಮ್ಮ ಮುಖಂಡರುಗಳು ಕೂಡ ಇವತ್ತು ಮಳೆನಲ್ಲೇ ನೆಂದು ಇವತ್ತು ಅವರಿಗೆ ಸ್ವಾಗತವನ್ನ ಕೊಟ್ಟಿದ್ದೀರಾ. ನಿಮ್ಮೆಲ್ರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ವಿಶೇಷವಾಗಿ ನಾನು ಅಭಿನಂದನೆಯನ್ನ ಸಲ್ಲಿಸಿ ಮತ್ತು ಇವತ್ತಿನ ಕಾರ್ಯಕ್ರಮ ನಮ್ಮ ಏನು ಭವಿಷ್ಯದ ನಾಯಕರು ಇವತ್ತು ಈ ರಾಜ್ಯದಲ್ಲಿ ಪಕ್ಷದ ಸಂಘಟನೆಗೋಸ್ಕರ ಹೋರಾಟವನ್ನು ಮಾಡಿದ್ದಾರೆ, ಪ್ರಾರಂಭ ಮಾಡಿದ್ದಾರೆ. ನಾವೆಲ್ಲರೂ ಕೂಡ ಇವತ್ತು ಆಲೋಚನೆ ಮಾಡಬೇಕು. ಇವತ್ತು ಈ ರಾಜ್ಯದಲ್ಲಿ ಏನಾದ್ರೂ ಕೂಡ ಒಂದು ರೈತರ ಪರವಾಗಿರ್ತಕ್ಕಂಥ ಪಕ್ಷ ಅಂದ್ರೆ ಅದು ಜಾತ್ಯತೀತ ಜನತಾದಳ. ಇವತ್ತು ಹಲವಾರು ಸರ್ಕಾರಗಳು, ಹಲವಾರು ಪಕ್ಷಗಳು ಇವತ್ತು ಈ ರಾಜ್ಯವನ್ನು ಆಳಿದ್ದಾರೆ. ತಾವೆಲ್ಲರೂ ಕೂಡ ಸೂಕ್ಷ್ಮವಾಗಿ ಆಲೋಚನೆಯನ್ನು ಮಾಡಬೇಕಾಗ್ತದೆ. ಯಾವ ಸಂದರ್ಭದಲ್ಲಿ ಯಾವ ಸರ್ಕಾರಗಳು ನಮ್ಮ ಕುಮಾರಸ್ವಾಮಿರವರು ಮತ್ತು HD ದೇವೇಗೌಡರವರು ಮುಖ್ಯಮಂತ್ರಿ ಆದಂತಹ ಸಂದರ್ಭದಲ್ಲಿ ಮಾತ್ರ ಈ ರಾಜ್ಯದ ರೈತರಿಗೊಂದು ಶಕ್ತಿಯನ್ನು ಬಂದಿರತಕ್ಕಂಥದ್ದನ್ನು ನಾವು ಗಮನಿಸಬಹುದು. ಅದರಲ್ಲೂ ಕೂಡ ವಿಶೇಷವಾಗಿ ಯಾವ ನಮ್ಮ ಗ್ರಾಮೀಣ ಪ್ರದೇಶದ ಹಳ್ಳಿಗಾಡಿನ ರೈತರಿಗೆ ಅವರಿಗೆ ಮೂಲಭೂತವಾಗಿ ಬೇಕಾಗ್ತಕ್ಕಂಥ ಅವಶ್ಯಕತೆಗಳಿಗೆ ಹೆಚ್ಚಿನ ಒತ್ತನ್ನು ಕೊಟ್ಟಿರ್ತಕ್ಕಂಥದ್ದನ್ನು ನಾವು ಗಮನಿಸಬಹುದು. ಇವತ್ತು ಕುಮಾರಣ್ಣನವರ ಕಾರ್ಯಕ್ರಮವನ್ನ ನಾವು ದಿನನಿತ್ಯ ಕೂಡ ಇವತ್ತು ಕೂಡ ಅನುಭವಿಸ್ತಾ ಇರ್ತಕ್ಕಂಥದ್ದನ್ನ ನಾವು ಗಮನಿಸಬಹುದು. ಇವತ್ತು ಹಲವಾರು ಯೋಜನೆಗಳನ್ನ ನಮ್ಮ ಕುಮಾರಣ್ಣನವರು ಈ ರಾಜ್ಯದ ಜನತೆಗೆ ಇವತ್ತು ತಂದುಕೊಟ್ರು. ಅದರಲ್ಲೂ ಕೂಡ ಇವತ್ತು ಏನು ಈ ರೈತರ ಸಾಲವನ್ನ ಮನ್ನಾ ಮಾಡಬೇಕು ಎಂಬ ನಿರ್ಧಾರದಲ್ಲಿ ಅವತ್ತಿನ ಏನು ಒಂದು ಕೋರ್ಡಿನೇಷನ್ ಸರ್ಕಾರ ಇದ್ದಂತಹ ಸಂದರ್ಭದಲ್ಲಿ ನಾನು ರೈತರ ಸಾಲ ಮನ್ನಾ ಮಾಡೋದಕ್ಕೆ ಹಣವನ್ನ ಮೀಸಲಿಟ್ಟೇ ಇಡ್ತೀನಿ, ಅದನ್ನು ಜಾರಿಗೆ ತರ್ತೀನಿ ಅಂತ ಹೇಳ್ಬಿಟ್ಟು ಜಾರಿಗೆ ತಂದು ಅಧಿಕಾರವನ್ನ ತ್ಯಾಗ ಮಾಡಿರ್ತಕ್ಕಂಥದ್ದನ್ನ ನಾವು ಇವತ್ತು ಈ ಸಂದರ್ಭದಲ್ಲಿ ನೋಡ್ಬೋದು. ನೀವೆಲ್ಲರೂ ನಮ್ಮ ರೈತರು ಆಲೋಚನೆ ಮಾಡ್ಬೇಕು. ಇವತ್ತು ಕುಮಾರಣ್ಣನವರು ಏನಾದ್ರೂ ಕೂಡ ಮುಖ್ಯಮಂತ್ರಿ ಆಗಿ ಬರ್ತಾರೆ ಅಂದ್ರೆ ಅದು ನಮ್ಮೆಲ್ಲರ ರೈತರ ಇವತ್ತು ರೈತರು ಮುಖ್ಯಮಂತ್ರಿ ಆದಂಗೆ ಎಂಬುದನ್ನ ನಾವು ಭಾವಿಸ್ಬೇಕಾಗ್ತೈತೆ. ಈ ನಿಟ್ಟಿನಲ್ಲಿ ಯಾವುದೇ ಪಕ್ಷಗಳ ಒಂದು ಈ ಹಲವಾರು ಕಾರ್ಯಕ್ರಮಗಳ ಚೀಪ್ ಮೆಂಟಾಲಿಟಿ ಇರ್ತಕ್ಕಂಥ ಕಾರ್ಯಕ್ರಮಗಳಿಗೆ ನಮ್ಮ ರೈತರು ಇವತ್ತು ಮತಬಾಂಧವರು ಇವತ್ತು ಒಳಗಾಗಬಾರ್ದು. ಇವತ್ತು ನಮ್ಮ ಏನು ಶಕ್ತಿಯನ್ನ ಈ ರಾಜ್ಯದಲ್ಲಿ ಶಕ್ತಿಯನ್ನ ಜನತಾದಳ ಯಾವ ರೀತಿ ಇವತ್ತು ರೈತರಿಗೆ ಕೊಟ್ಟಿದೆ ಮತ್ತು ಯಾವ ರೀತಿ ಒಬ್ಬ ದೀನ ದಲಿತರಿಗೆ ಹಿಂದುಳಿದ ವರ್ಗದವರಿಗೆ ಒಂದು ಶಕ್ತಿಯನ್ನ ಕೊಟ್ಟಿದೆ, ಅವೆಲ್ಲವನ್ನೂ ಕೂಡ ನಾವು ಪರಿಗಣಿಸಬೇಕು. ನಮ್ಮ ಪಕ್ಷದ ಕಾರ್ಯಕರ್ತರ ಪ್ರಮುಖವಾಗ್ತಕ್ಕಂಥ ಜವಾಬ್ದಾರಿ ನಾವೆಲ್ಲರೂ ಕೂಡ ಏನು ಹಿಂದಿನಲ್ಲಿ ದೇವೇಗೌಡರು ಕೊಟ್ಟಂತ ಕಾರ್ಯಕ್ರಮಗಳನ್ನ, ಕುಮಾರಣ್ಣನವರು ಕೊಟ್ಟಂತ ಕಾರ್ಯಕ್ರಮಗಳನ್ನ ಇವತ್ತು ಮನೆ ಮನೆಗೆ ಪ್ರಚಾರ ಮಾಡೋದ್ರ ಮುಖಾಂತರ ಮುಂದಿನ ದಿನಗಳಲ್ಲಿ ಈ ಸರ್ಕಾರವನ್ನ ಕಿತ್ತೊಗೆದು ಕುಮಾರಸ್ವಾಮಿರವರನ್ನ ಮತ್ತೊಮ್ಮೆ ಈ ರಾಜ್ಯದಲ್ಲಿ ಮುಖ್ಯಮಂತ್ರಿ ಮಾಡ್ತಕ್ಕಂಥ ದಿಟ್ಟತನವನ್ನ ನಾವೆಲ್ಲ ಪಕ್ಷದ ಮುಖಂಡರುಗಳು ಕಾರ್ಯಕರ್ತರು ಇವತ್ತು ತೀರ್ಮಾನವನ್ನು ತೆಗೆದುಕೊಳ್ಬೇಕಾಗ್ತತೆ. ಮಾನ್ಯ ನನ್ನ ಎಲ್ಲ ಕಾರ್ಯಕರ್ತ ಬಂಧುಗಳೇ, ತಾವೆಲ್ಲರೂ ಕೂಡ ತಮ್ಮ ಶಕ್ತಿ ಅಪಾರವಾಗಿದೆ. ಇವತ್ತು ಏನು JDS ಶಕ್ತಿ ಕೂಡ ಅಪಾರವಾಗಿದೆ. ಇವತ್ತು JDS ಏನು ಜವಾಬ್ದಾರಿಯನ್ನು ಹೊತ್ಕೊಂಡು ನಮ್ಮ ನಿಖಿಲ್ ಕುಮಾರಣ್ಣನವರು ಇಡೀ ರಾಜ್ಯಾದ್ಯಂತ ಪ್ರವಾಸ ಮಾಡೋದಕ್ಕೆ ಕೊಟ್ಟಿದ್ದಾರೆ. ತಾವೆಲ್ಲರೂ ಕೂಡ ಅವರಿಗೆ ಬೆಂಬಲವನ್ನು ಕೊಡ್ತಕ್ಕಂತ ನಿಟ್ಟಿನಲ್ಲಿ ತಾವೆಲ್ಲರೂ ಕೂಡ ತಯಾರಾಗಬೇಕಾಗ್ತತೆ. ಅವ್ರಿಗೆ ಶಕ್ತಿಯನ್ನು ಕೊಡಬೇಕಾಗ್ತತೆ. ನಾವು ಅವ್ರ ಜೊತೆನಲ್ಲಿ ಇರ್ಬೇಕಾಗ್ತತೆ. ಮುಂದಿನ ಸರ್ಕಾರ ನಿಜಕ್ಕೂ ಕೂಡ JDS ನ ಸರ್ಕಾರ ಆಗ್ಬೇಕಾಗ್ತತೆ. ಆ ನಿಟ್ಟಿನಲ್ಲಿ ನಿಜಕ್ಕೂ ಕೂಡ ನಮ್ಮ ಏನು ಈ ಭಾಗದ ಮನೆ ಮಗ ನಮ್ಮ ಏನು ಬಾಬಣ್ಣನವರು ಈ ರಾಜ್ಯದ ಮಂತ್ರಿ ಆಗ್ಬೇಕು ಅಂತಲೂ ಕೂಡ ನಾನು ಈ ಸಂದರ್ಭದಲ್ಲಿ ಹೇಳೋದಿಕ್ ಬಯಸ್ತೇನೆ. ಯಾಕೆಂದ್ರೆ ಹಲವಾರು ಬಾರಿ ಪಕ್ಷದ ನಿಷ್ಠಾವಂತರಾಗಿ ಕುಮಾರ ಏನು ದೇವೇಗೌಡರವರ ಮನೆ ಮಗನಾಗಿ ಬಹಳಷ್ಟು ಇವತ್ತು ಕಷ್ಟ ನೋವುಗಳನ್ನು ಅನುಭವಿಸಿಕೊಂಡು ಒಂದು ಶಕ್ತಿಯಾಗಿ ಇವತ್ತು ಹೊರಹೊಮ್ಮಿದ್ದಾರೆ. ಅವರಿಗೆ ಮುಂದಿನ ದಿನಗಳಲ್ಲಿ ನಿಜಕ್ಕೂ ಕೂಡ ನಾವು ಮತ್ತೊಮ್ಮೆ ಅವರಿಗೆ ಈ ಒಂದು ಕ್ಷೇತ್ರದಿಂದ ಅವರನ್ನ ಗೆಲ್ಸೋದ್ರ ಮುಖಾಂತರ ಅವರು ಈ ರಾಜ್ಯದ ಒಬ್ಬ ಮಂತ್ರಿಯನ್ನಾಗಿ ಮಾಡ್ಬೇಕು. ಅವ್ರು ನಿಜಕ್ಕೂ ಕೂಡ ಜನರ ಬಗ್ಗೆ ಕಾಳಜಿ ಇದೆ, ಜನಸಾಮಾನ್ಯರ ಬಗ್ಗೆ ಕಾಳಜಿ ಇದೆ. ಹಿಂದಿನ ಸಾರಿ ಅವ್ರು ಗೆದ್ದಂತ ದಿನಗಳಲ್ಲಿ ನಾವು ನೋಡಿದೀವಿ, ಈಗಲೂ ಕೂಡ ನೋಡ್ತಾ ಇದ್ದೀವಿ. ಹಿಂದಿನ ದಿನಗಳಲ್ಲಿ ಬಾಬಣ್ಣ ನಮಗೆ ಕೈ ಸಿಗ್ತಿರ್ಲಿಲ್ಲ ಎಂಬ ಒಂದು ನೋವಿತ್ತು. ಬಾಬಣ್ಣವ್ರು ಎಲ್ಲಿರ್ತಾರೆ ಅಂದ್ರೆ ಏನ್ ನಮ್ ಫೋನೇ ಎತ್ತಲ್ಲ ಎಂಬ ನೋವಿತ್ತು. ಇವತ್ತೇನಾಗಿದೆ, ಬಾಬಣ್ಣವರು ಈ ಕ್ಷೇತ್ರದ ಪ್ರತಿಯೊಬ್ಬ ಕಾರ್ಯಕರ್ತರು ಯಾರು ಫೋನ್ ಮಾಡಿದ್ರು ಕೂಡ ಎತ್ತಕ್ಕಂತ ಇವತ್ತು ಮಟ್ಟಿಗೆ ಇವತ್ತು ನಮ್ಮ ಬಾಬಣ್ಣ ತಯಾರಿದ್ದಾರೆ. ಇವತ್ತು ಬೆಂಗಳೂರಲ್ಲಿ ಏನಾದ್ರೂ ಕೂಡ ಇಡೀ ವಾರದಲ್ಲಿ 2 ದಿನ ಇದ್ರೆ ಇನ್ನ 4 ದಿನ 5 ದಿನ ಇಡೀ ಕ್ಷೇತ್ರದಲ್ಲಿ ಇರ್ತಕ್ಕಂಥ ವ್ಯವಸ್ಥೆಯನ್ನ ಮಾಡ್ಕೊಂಡು ಬಂದಿದ್ದಾರೆ. ಇಡೀ ರಾಜ್ಯದಲ್ಲಿ ಯಾರೂ ಕೂಡ ಪಕ್ಷದ ಸಂಘಟನೆಗೆ ಕಾರ್ಯಕರ್ತರಿಗೆ ಇಷ್ಟು ಒತ್ತನ್ನು ಕೊಟ್ಟಿಲ್ಲ, ಅಷ್ಟು ಇವತ್ತು ಈ ಪಕ್ಷದ ಕಾರ್ಯಕರ್ತರಿಗೆ ಮುಖಂಡರಿಗೆ ಒತ್ತನ್ನು ಕೊಟ್ಟಿದ್ದಾರೆ. ಇಡೀ ಎಲ್ಲ ಸಂಘಟನೆಗಳನ್ನ ಬೂತ್ ವೈಸ್ ಕಮಿಟಿಗಳನ್ನ ಈಗಾಗಲೇ ಈ ಕ್ಷೇತ್ರದ ಮುಖಾಂತರ ಮಾಡಿ ಇಡೀ ರಾಜ್ಯಕ್ಕೆ ಈ ಒಂದು ಪಕ್ಷಕ್ಕೆ ಇವತ್ತು ಮಾದರಿಯಾಗಿ ನಮ್ಮ ಬಾಬಣ್ಣನವರು ಕೆಲಸ ಮಾಡ್ತಾ ಇದ್ದಾರೆ. ನಿಜ ಕೂಡ ಅಂತ ಶಾಸಕರನ್ನ ಪಡೆದಿರ್ತಕ್ಕಂಥದ್ದು ನಮ್ಮೆಲ್ಲರ ಪುಣ್ಯ. ಅವರು ಇವತ್ತು ಪ್ರತಿದಿನ ಪ್ರತಿಯೊಬ್ಬರ ಬಗ್ಗೆ ಚಿಂತನೆಯನ್ನು ಮಾಡ್ತಾರೆ. ಎಂತ ಸಾಮಾನ್ಯ ಜನ ಅವರು ಮಾತಾಡ್ಸ್ಕೊಂಡು ಹೋದ್ರು ಕೂಡ ಫಸ್ಟ್ ಅವ್ರನ್ನ ಮಾತಾಡಿಸಿ ನಂತರ ಬೇರೆ ಅವ್ರನ್ನ ಮುಖಂಡರು ಮಾತಾಡ್ಸ್ತಕ್ಕಂಥದ್ದನ್ನು ನೋಡಿದೀವಿ. ಈ ಮಟ್ಟಕ್ಕೆ ನಮ್ಮ ಬಾಬಣ್ಣನವರು ನಿಜಕ್ಕೂ ಕೂಡ ಬದಲಾವಣೆ ಆಗಿದ್ದಾರೆ. ಅವ್ರಿಗೆ ನಿಜಕ್ಕೂ ಕೂಡ ಜನಸಾಮಾನ್ಯರ ಬಗ್ಗೆ, ಈ ಕ್ಷೇತ್ರದ ಅಭಿವೃದ್ಧಿ ಬಗ್ಗೆ ಇವತ್ತು ಕಾಳಜಿಯನ್ನು ಇಟ್ಕೊಂಡಿದ್ದಾರೆ. ಇವತ್ತು ನಾನು ಒಂದು ಯಾವುದೋ ಒಂದು ಅವರ ಒಂದು ಲೀಸ್ಟ್ ಅನ್ನು ನೋಡಿದೆ. ನಿಜಕ್ಕೂ ಕೂಡ ಯಾವ ಸರ್ಕಾರಗಳು ಕೂಡ ಯಾವ ಒಬ್ಬ ಪರಿಣಿತ ರಾಜಕಾರಣಿನೂ ಕೂಡ ಅವರಷ್ಟು ಆ ಒಂದು ಅಭಿವೃದ್ಧಿಯ ಚಿಂತನೆಯನ್ನ ಮಾಡಿಲ್ಲ. ಆ ಒಂದು ಏನು ಇವತ್ತು ಮೈನ್ಸ್ ಹಣ ಬಂದಂತ ಸಂದರ್ಭದಲ್ಲಿ ಈ ಕ್ಷೇತ್ರಕ್ಕೆ ತಂದೆ ಆದಂತ ನಿಟ್ಟಿನಲ್ಲಿ ಒಂದು ಕೊಡುಗೆಯನ್ನು ಕೊಟ್ಟಬೇಕು ಅಂತ ಒಂದು ರೂಪರೇಷೆಯನ್ನೇ ಕೂಡ ಈಗಾಗಲೇ ತಯಾರು ಮಾಡಿದ್ದಾರೆ. ಇಡೀ ಒಂದು ಗ್ರಾಮ ಪಂಚಾಯತಿಗೆ ಒಂದು ಸುವ್ಯವಸ್ಥಿತವಾಗ್ತಕ್ಕಂಥ ಒಂದು ಏನು ಶಿಕ್ಷಣಕ್ಕೆ ಬೇಕಾಗ್ತಕ್ಕಂಥ ಒಂದು ಶಾಲೆಯನ್ನು ತೆರಬೇಕು. ಅದು ಇಡೀ ರಾಜ್ಯದಲ್ಲೇ ಅಂತಹ ಶಾಲೆ ಮಾದರಿ ಶಾಲೆ ಆಗ್ಬೇಕು. ಆ ಒಂದು ಏನು ಗ್ರಾಮ ಪಂಚಾಯಿತಿಯ ಮಟ್ಟದಲ್ಲಿರ್ತಕ್ಕಂಥ ಎಲ್ಲ ಮಕ್ಕಳು ಕೂಡ ಆ ಶಾಲೆನಲ್ಲಿ ಓದ್ಬೇಕು. ಅವರಿಗೆ ಎಲ್ಲ ಆಂಗಲಲ್ಲೂ ಕೂಡ ಎಲ್ಲ ದಿಕ್ಕಿನಲ್ಲೂ ಕೂಡ ಅವ್ರಿಗೆ ಎಲ್ಲ ರೀತಿಯ ಒಂದು ಆ ಶಿಕ್ಷಣಕ್ಕೆ ಬೇಕಾಗ್ತಕ್ಕಂಥ ಮಕ್ಕಳಿಗೆ ಏನೇನು ಮೂಲಭೂತವಾಗಿ ಬೇಕಾಗ್ತಕ್ಕಂಥ ಆ ಒಂದು ಇದನ್ನು ತಯಾರು ಮಾಡಬೇಕು ಎಂಬ ನಿಟ್ಟಿನಲ್ಲಿ ಈಗಾಗಲೇ ರೂಪರೇಷೆಯನ್ನು ತಯಾರು ಮಾಡಿದ್ದಾರೆ. ನಿಜಕ್ಕೂ ಕೂಡ ಅದನ್ನ ಅವ್ರು ಮಾಡೇ ಮಾಡ್ತಾರೆ. ಅದು ಮುಂದಿನ ದಿನಗಳಲ್ಲಿ ಈ ಒಂದು ಕ್ಷೇತ್ರ, ಈ ಒಂದು ಏನು Chikkanayakanahalli ಮತ್ತು ನಮ್ಮ ಏನು ಬುಕ್ಕಾಪಟ್ಟಣ ಹೋಬಳಿ, ನಮ್ಮ ಸಿರಾ ತಾಲೂಕಿನಿಂದ ಒಂದು ಹೋಬಳಿ ಸೇರಿರ್ತಕ್ಕಂಥದ್ದು ನಿಜ ಕೂಡ ನಾವು ಕೂಡ ಪುಣ್ಯವಂತರೇ. ಅವರ ಮಾದರಿಯನ್ನ ಇಡೀ ರಾಜ್ಯ ಮುಂದಿನ ದಿನಗಳಲ್ಲಿ ಅನುಸರಿಸಬೇಕಾಗ್ತೈತೆ. ಆ ನಿಟ್ಟಿನಲ್ಲಿ ಇವತ್ತು ನಮ್ಮ ಬಾಬಣ್ಣ ತಯಾರಾಗಿದ್ದಾರೆ, ಆ ಮುಂದಾಲೋಚನೆಯನ್ನು ಇಟ್ಕೊಂಡಿದ್ದಾರೆ. ಇವತ್ತು ಏನು ನಮ್ಮ ಮುಖ್ಯಮಂತ್ರಿ ನಮ್ಮ ಮಾಜಿ ಮುಖ್ಯಮಂತ್ರಿಗಳು ಕುಮಾರಣ್ಣನವರ ಏನು ಪರಿಕಲ್ಪನೆ ಇತ್ತು, ಆ ಪಂಚರತ್ನ ಯೋಜನೆಯಲ್ಲಿ ಏನೆಲ್ಲ ಇವತ್ತು ಅವಕಾಶಗಳನ್ನ ಮಾಡಿದ್ರು, ನಮ್ಮ ರೈತರಿಗೆ ಯಾವ ರೀತಿ ಇವತ್ತು ಅನುಕೂಲಗಳನ್ನ ಮಾಡಬೇಕು, ನಮ್ಮ ರೈತರ ಮಕ್ಕಳಿಗೆ ಯಾವ ರೀತಿ ಶಿಕ್ಷಣವನ್ನ ಕೊಡಬೇಕು, ಮತ್ತೆ ಅವರ ಏನು ಮಹಿಳೆಯರಿಗೆ ಯಾವ ರೀತಿ ಅನುಕೂಲಗಳನ್ನ ಮಾಡಬೇಕು, ಮತ್ತು ನಮ್ಮ ಯುವಕರಿಗೆ ಯಾವ ರೀತಿ ಉದ್ಯೋಗಗಳನ್ನ ಸೃಷ್ಟಿ ಮಾಡಬೇಕು, ಇಂಥ ಹಲವಾರು ದಿಕ್ಕುಗಳಲ್ಲಿ ಇವತ್ತು ಅವರ ಏನು ಆ ಪಂಚರತ್ನ ಯೋಜನೆಯ ಪರಿಕಲ್ಪನೆಯ ಆಧಾರದ ಮೇಲೆ ಇವತ್ತು ನಮ್ಮ ಬಾಬಣ್ಣನವರು ಒಂದು ರೂಪರೇಷೆಯನ್ನು ಈ ಕ್ಷೇತ್ರಕ್ಕೆ ತಯಾರು ಮಾಡಿದ್ದಾರೆ. ನಿಜಕ್ಕೂ ಕೂಡ ಅದು ಮುಂದಿನ ದಿನಗಳಲ್ಲಿ ನಮ್ಮೆಲ್ಲರಿಗೂ ಕೂಡ ಶಕ್ತಿಯಾಗಿ ಇಡೀ ರಾಜ್ಯಕ್ಕೆ ಕೂಡ ಒಂದು ಮಾದರಿ ಆಗ್ತಕ್ಕಂಥ ಎಲ್ಲ ಅವಕಾಶಗಳು ಕೂಡ ಇದಾವೆ. ನಾವು ಇವತ್ತು ಏನು ನಮ್ಮ ನಿಖಿಲ್ ಕುಮಾರಣ್ಣನವರು ಈ ಕ್ಷೇತ್ರಕ್ಕೆ ಇವತ್ತು ಬಂದಿದ್ದಾರೆ.
ಮಳೆರಾಯನ ಇವತ್ತು ಆಶೀರ್ವಾದವೂ ಕೂಡ ನಮ್ಮ ನಿಖಿಲ್ ಕುಮಾರಣ್ಣನವರಿಗೆ ಸಿಕ್ಕಿದೆ. ಅವರ ಮುಂದಿನ ಏನು ಈ ರಾಜ್ಯದ ಸಂಘಟನಾ ಪರ್ವ ನಿಜಕ್ಕೂ ಕೂಡ ಯಶಸ್ವಿ ಆಗ್ತದೆ. ಈ ಒಂದು ರಾಜ್ಯದಲ್ಲೇ ಕೂಡ ಅವ್ರದೇ ಆದಂತ ಒಂದು ಶಕ್ತಿ, ಕುಮಾರಣ್ಣನವರು ಏನು ಆ ಜನಸಾಮಾನ್ಯರ ಮೇಲೆ ಇಟ್ಟಿರ್ತಕ್ಕಂಥ ಪ್ರೀತಿ, ವಿಶ್ವಾಸ, ಮಮತೆ ನಿಜಕ್ಕೂ ಕೂಡ ಅವೆಲ್ಲ ಲಕ್ಷಣಗಳು ಉಳ್ಳಂತ ನಮ್ಮ ಏನು ನಿಖಿಲ್ ಕುಮಾರಣ್ಣನವರು ಕೂಡ ಇವತ್ತು ಅವೆಲ್ಲ ಲಕ್ಷಣಗಳನ್ನು ಇವತ್ತು ಉಳ್ಳವರಾಗಿದ್ದಾರೆ. ಅವರೂ ಕೂಡ ಈ ರಾಜ್ಯದ, ಈ ದೇಶದ, ಈ ರೈತರ ಒಬ್ಬ ಭವಿಷ್ಯದ ನಾಯಕರಾಗಿ ಇವತ್ತು ಹೊರಹೊಮ್ಮತಿದ್ದಾರೆ. ಅವರೆಲ್ಲರಿಗೂ ಕೂಡ ನಾವು ಶಕ್ತಿಯನ್ನು ಕೊಡ್ತಕ್ಕಂಥ ಕೆಲಸವನ್ನು ನಾವು ಮಾಡೋಣ. ಪಕ್ಷದ ನಾವು ಎಲ್ಲಾ ಕಾರ್ಯಕರ್ತರು ಕೂಡ ಮುಂದಿನ ಚುನಾವಣೆಗಳು ನಮಗೆ ತಾಲೂಕ್ ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿಗಳು ಇವತ್ತು ಹತ್ರ ಇರೋದ್ರಿಂದ ನೀವುಗಳೆಲ್ಲರೂ ಕೂಡ ನಿಮ್ಮದೇ ಆದಂತಹ ಶಕ್ತಿಯನ್ನು ನೀವು ಬೆಳೆಸ್ಕೋಬೇಕಾಗ್ತದೆ. ಪಕ್ಷದ ಸಂಘಟನೆಗೆ ಒತ್ತು ಕೊಡಬೇಕಾಗ್ತದೆ. ಎಲ್ಲಿ ಎಲ್ಲಿ ಯಾವ ಯಾವ ನಮ್ಮ ಪಕ್ಷದ ಮುಖಂಡರುಗಳಿಗೆ ಅವಕಾಶಗಳನ್ನ ಕೊಡಬೇಕು ಎಂಬ ನಿಟ್ಟಿನಲ್ಲಿ ಇಡೀ ಇವತ್ತು ಈ ರಾಜ್ಯದಲ್ಲಿ ಅತಿ ಹೆಚ್ಚು JDSನ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತಿ ಕ್ಷೇತ್ರಗಳನ್ನ ನಾವು ಗೆಲ್ಲಬೇಕು. ಅವಾಗ ಮಾತ್ರ ನಿಜ ಕೂಡ ನಮಗೆ ತಳಮಟ್ಟದ ಶಕ್ತಿ ಇವತ್ತು ಬಂದು ಇಡೀ ರಾಜ್ಯಕ್ಕೆ ಒಂದು ಹೊಸ ಶಕ್ತಿ, ಒಂದು ಹೊಸ ಒಂದು ಶಾಸಕರ ಹೆಚ್ಚು ಜನರ ಗೆಲ್ಲಿಸ್ತಕ್ಕಂಥ ಒಂದು ತಾಕತ್ತು ನಮ್ಮೆಲ್ಲ ಕಾರ್ಯಕರ್ತರಿಗೆ ಬರ್ತದೆ ಎಂಬ ಒಂದು ಅಭಿಪ್ರಾಯವನ್ನ ತಿಳಿಸ್ತಾ, ಈ ಒಂದು ಏನು ಮಿಸ್ಕಾಲ್ ಅಭಿಯಾನದ ಸದಸ್ಯತ್ವದ ನೋಂದಾವಣಿಯಲ್ಲಿ ನಮ್ಮ ಇವತ್ತು ನಿಖಿಲ್ ಕುಮಾರಣ್ಣನವರು ಬಂದಿದ್ದಾರೆ. ನಿಜ ಕೂಡ ನಾವೆಲ್ಲರೂ ಕೂಡ ಏನ ನಂಬರನ್ನ ಕೊಟ್ಟಿದ್ದಾರೆ, ಆ ನಂಬರನ್ನ ಮಿಸ್ಕಾಲ್ ಕೊಡೋದ್ರ ಮುಖಾಂತರ ನಾವು ಇಡೀ ರಾಜ್ಯಕ್ಕೆ ಕೂಡ ಸುಮಾರು 1 ಕೋಟಿ ಜನರು ಈ ಪಕ್ಷದ ನೋಂದಾಯಿತ ಸದಸ್ಯರಾಗಿದ್ದಾರೆ. ಅದು ದೇವೇಗೌಡರವರ ಶಕ್ತಿ, ಕುಮಾರಣ್ಣನವರ ಶಕ್ತಿ, ನಮ್ಮ ಏನ್ ನಿಖಿಲಣ್ಣನವರ ಶಕ್ತಿ, ನಮ್ಮ ಬಾಬಣ್ಣನವರ ಶಕ್ತಿ ಎಂಬುದನ್ನ ಇಡೀ ನಾವು ಇಡೀ ದೇಶಕ್ಕೆ ನಾವು ತೋರಿಸ್ಬೇಕು. 1 ಕೋಟಿ ಜನರು ಅದರಲ್ಲೇ ನೋಂದಾವಣೆ ಆಗ್ತಕ್ಕಂಥ ಕೆಲಸವನ್ನ ಮಾಡಬೇಕು. ಅದಕ್ಕೆ ಆ ಒಂದು ಅಭಿಯಾನದಡಿಯಲ್ಲಿ ಇವತ್ತೇನು ನಮ್ಮ ಬಾಬಣ್ಣ ಈಗಾಗಲೇ ಬೂತ್ ಮಟ್ಟದ ಕಾರ್ಯಕರ್ತರುಗಳನ್ನ ಏನೊಂದು ಪಟ್ಟಿ ಮಾಡಿದ್ದಾರೆ, ಆ ಪಟ್ಟಿ ಎಲ್ಲ ಸದಸ್ಯರು ಕೂಡ ಸಕ್ರಿಯವಾಗಿ ಕೆಲಸ ಮಾಡಿ ತಮ್ಮ ತಮ್ಮ ಏನು ಶಕ್ತಿ, ತಮ್ಮ ಪರಿಮಿತಿ ಏನಿದೆ ಅವೆಲ್ಲವೂ ಕೂಡ ಸುಮಾರು ಒಂದು 100 ಜನ, 200 ಜನ ತಮ್ಮ ತಮ್ಮ ಶಕ್ತಿಗನುಸಾರವಾಗಿ ಆ ಮಿಸ್ ಕಾಲ್ ಅನ್ನು ಕೊಡಿಸೋದ್ರ ಮುಖಾಂತರ ಒಂದು ಸದಸ್ಯತ್ವದ ನೋಂದಾವಣಿಯನ್ನ ಇವತ್ತು ನೀವು ಪ್ರಾರಂಭ ಮಾಡಬೇಕು. ಅದಕ್ಕೆ ಚಾಲನೆಯನ್ನು ಕೊಡೋದಕ್ಕೆ ನಮ್ಮ ಇವತ್ತು ನಿಖಿಲ್ ಕುಮಾರಣ್ಣನವರು ಆಗಮಿಸಿದ್ದಾರೆ. ತಾವೆಲ್ಲರೂ ಕೂಡ ಅವರಿಗೆ 1 ಕೋಟಿ ಜನರ ನೋಂದಾವಣೆ ಮಾಡೋದ್ರ ಮುಖಾಂತರ ಒಂದು ಹೊಸ ಶಕ್ತಿಯನ್ನ, ಹೊಸ ಚೈತನ್ಯವನ್ನ ಈ ಪಕ್ಷಕ್ಕೆ ಕೊಡ್ತಕ್ಕಂಥ ಕೆಲಸವನ್ನ ಮಾಡೋಣ ಎಂಬ ಒಂದು ಅಭಿಪ್ರಾಯವನ್ನ ತಮ್ಮ ಎಲ್ಲ ಕಾರ್ಯಕರ್ತರ ಮುಖಂಡರಿಗೆ ಈ ಸಂದರ್ಭದಲ್ಲಿ ನಾನು ವಿನಂತಿಯನ್ನ ಮಾಡ್ತಾ, ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ನನ್ನ ಮುಖಂಡರು ಕೂಡ ವಂದಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.